ಸ್ನೇಹಿತರೆ, ಈ ಕತೆ ಛತ್ತೀಸ್ಗಢ ರಾಜ್ಯದ ಅತಿದೊಡ್ಡ ನಗರವಾದ ಬಿಲಾಸ್ಪುರದಲ್ಲಿ ಶುರುವಾಗುತ್ತದೆ. ಆ ದಿನ ಅಮಿತ್ ಎಂಬ 25 ವರ್ಷದ ಯುವಕ ಫ್ಯಾಕ್ಟರಿಯ ಕೆಲಸ ಮುಗಿಸಿ ತನ್ನ ಬೈಕ್ನಲ್ಲಿ ಮನೆಗೆ ಮರಳುತ್ತಿದ್ದನು. ಅವನ ಮುಖದಲ್ಲಿ ಆಯಾಸವಿತ್ತು, ನಿದ್ದೆ ಎಳೆಯುತ್ತಿತ್ತು. ಅದಕ್ಕಿಂತ ಹೆಚ್ಚಾಗಿ ಅವನ ಮನಸ್ಸಿನಲ್ಲಿ ಒಂದು ಆಳವಾದ ಶೂನ್ಯವಿತ್ತು. ಅಮಿತ್ನ ಅಪ್ಪ ಅಮ್ಮ ಹಳ್ಳಿಯಲ್ಲಿದ್ದರು. ಇಲ್ಲಿ ಈ ದೊಡ್ಡ ನಗರದಲ್ಲಿ ಅವನು ಒಬ್ಬಂಟಿಯಾಗಿದ್ದ. ಬೆಳಿಗ್ಗೆ ಎದ್ದು ಟಿಫಿನ್ ಬಾಕ್ಸ್ ತೆಗೆದುಕೊಂಡು ಫ್ಯಾಕ್ಟರಿಗೆ ಓಡುವುದು, ಸಂಜೆ ಬಂದು ನಾಲ್ಕು ಗೋಡೆಗಳ ಮಧ್ಯೆ ಕುಳಿತು ಯೋಚನೆ ಮಾಡುವುದೇ ಅವನ ಬದುಕಾಗಿತ್ತು. ಅವನ ಜೀವನದಲ್ಲಿ ಯಾವುದೇ ಬಣ್ಣಗಳಿರಲಿಲ್ಲ, ಯಾವುದೇ ಉತ್ಸಾಹವಿರಲಿಲ್ಲ. ತಾನೊಬ್ಬ ಒಂಟಿ ಎನ್ನುವ ಭಾವನೆ ಅವನಿಗೆ ಸದಾ ಕಾಡುತ್ತಿತ್ತು. ಅಮಿತ್ ಹಾಗೆ ಯೋಚಿಸುತ್ತಾ ಬೈಕ್ನಲ್ಲಿ ನಗರದ ಹೊರವಲಯದ ಒಂದು ನಿರ್ಜನ ಪ್ರದೇಶಕ್ಕೆ ಬಂದನು. ಸುತ್ತಲೂ ದಟ್ಟವಾದ ಮರಗಳು, ಕತ್ತಲು ಆವರಿಸಿದ್ದ ಪೊದೆಗಳು ಮತ್ತು ದೂರದಲ್ಲಿ ನಾಯಿಗಳು ಬೊಗಳುವ ಶಬ್ದ ಬಿಟ್ಟರೆ ಅಲ್ಲಿ ಬೇರೇನೂ ಇರಲಿಲ್ಲ. ಅದೇ ಸಮಯಕ್ಕೆ ಅವನಿಗೆ ಮೂತ್ರ ವಿಸರ್ಜನೆ ಮಾಡಬೇಕೆನಿಸಿತು. ಆ ರಸ್ತೆಯಲ್ಲಿ ಎಲ್ಲೂ ಶೌಚಾಲಯಗಳು ಕಾಣಿಸಲಿಲ್ಲ. ಹೀಗಾಗಿ ಅವನು ತನ್ನ ಬೈಕನ್ನು ರಸ್ತೆ ಬದಿಯಲ್ಲಿ ನಿಲ್ಲಿಸಿ ನಿಧಾನವಾಗಿ ನಡೆದು ರಸ್ತೆ ಬದಿಯಲ್ಲಿದ್ದ ಪೊದೆಗಳ ಮರೆಗೆ ಹೋದನು. ಅವನು ತನ್ನ ಪ್ಯಾಂಟ್ನ ಜಿಪ್ಗೆ ಕೈ ಹಾಕುವಷ್ಟರಲ್ಲೇ ಆ ಪೊದೆಯ ಆಚೆಗಿದ್ದ ದೃಶ್ಯವನ್ನು ನೋಡಿ ಅವನ ಎದೆಬಡಿತ ಒಂದು ಕ್ಷಣ ನಿಂತು ಹೋದಂತಾಯಿತು. ಆ ದಟ್ಟವಾದ ಕತ್ತಲಲ್ಲಿ ಗಿಡಗಳ ಮರೆಯಲ್ಲಿ ಒಬ್ಬ ಹುಡುಗಿ ನಿಂತಿದ್ದಳು. ಜೋರಾಗಿ ಬೀಸಿದ ಗಾಳಿಗೆ ಆ ಹುಡುಗಿಯ ಚೂಡಿದಾರ್ ಹಾರಾಡಿದ್ದು ಅಮಿತ್ ಕಣ್ಣಿಗೆ ಬಿತ್ತು. ಅಷ್ಟು ರಾತ್ರಿಯಲ್ಲಿ ಯಾವುದೇ ಜನವಸತಿ ಇಲ್ಲದ ಆ ಸ್ಮಶಾನದಂತಹ ಜಾಗದಲ್ಲಿ ಒಬ್ಬ ಹುಡುಗಿ ಒಂಟಿಯಾಗಿ ನಿಂತಿರುವುದನ್ನು ನೋಡಿ ಅಮಿತ್ಗೆ ಮೈ ಬೆವರುವಂತಾಯಿತು. ಮೊದಲು ಅವನಿಗೆ ಇದು ದೆವ್ವವೋ ಅಥವಾ ಭೂತವೋ ಇರಬಹುದೆಂಬ ಭಯವಾಯಿತು. ಆದರೆ ಅವನು ಇನ್ನೂ ಸ್ವಲ್ಪ ಸೂಕ್ಷ್ಮವಾಗಿ ಗಮನಿಸಿದಾಗ ಅವಳು ಬಿಕ್ಕಳಿಸಿ ಅಳುತ್ತಿರುವ ಸದ್ದು ಅವನ ಕಿವಿಗೆ ಬಿತ್ತು. ಅಮಿತ್ ತಕ್ಷಣ ಗಾಬರಿಯಿಂದ ಎರಡೆಜ್ಜೆ ಹಿಂದೆ ಸರಿದನು. ಅವಳು ಅಮಿತ್ನನ್ನು ನೋಡಿದ ತಕ್ಷಣ ಗಾಬರಿಯಾದಳು. ಇವನು ಯಾರೋ ಕಳ್ಳನೋ ಅಥವಾ ಕೆಟ್ಟವನೋ ಇರಬಹುದು ಎಂದು ಭಾವಿಸಿ ತಕ್ಷಣ ಮುಖ ತಿರುಗಿಸಿಕೊಂಡು ಅಲ್ಲಿಂದ ವೇಗವಾಗಿ ನಡೆಯಲಾರಂಭಿಸಿದಳು. ಅವಳ ನಡಿಗೆಯಲ್ಲಿ ಆತುರವಿತ್ತು. ಏನನ್ನೋ ಕಳೆದುಕೊಂಡವಳಂತೆ ಅಥವಾ ಯಾವುದೋ ಒಂದು ಕಠಿಣ ನಿರ್ಧಾರ ಮಾಡಿದವಳಂತೆ ಅವಳು ಆ ದಟ್ಟ ಕತ್ತಲಲ್ಲಿ ಮುನ್ನುಗ್ಗುತ್ತಿದ್ದಳು. ಆಕೆಯನ್ನು ನೋಡಿ ಅಮಿತ್ ಮನಸ್ಸು ಸುಮ್ಮನಿರಲಿಲ್ಲ. ಮುಂದೆ ಏನೋ ಕೆಟ್ಟದ್ದು ನಡೆಯಲಿದೆ ಎಂದು ಅವನ ಒಳಮನಸ್ಸು ಪದೇ ಪದೇ ಎಚ್ಚರಿಸಿತು. ಅವನು ತನಗ್ಯಾಕೆ ಬೇಕು ಇದೆಲ್ಲ ಎಂದು ಬೈಕ್ ಹತ್ತಿರ ಹೋಗಲು ಹೆಜ್ಜೆ ಇಟ್ಟವನು ಅಲ್ಲೇ ನಿಂತುಬಿಟ್ಟನು. ಇಲ್ಲ, ಇಂಥ ರಾತ್ರಿ ಆ ಹುಡುಗಿ ಒಬ್ಬಳೇ ಎಲ್ಲಿಗೆ ಹೋಗುತ್ತಿದ್ದಾಳೆ ಅಂತೇಳಿ ನಿಧಾನವಾಗಿ ಅವಳ ಹಿಂದೆಯೇ ನಡೆದನು. ರೀ ಮೇಡಂ, ಸ್ವಲ್ಪ ನಿಲ್ಲಿ ಎಂದು ಕೂಗಿದನು. ಆದರೆ ಅವಳು ನಿಲ್ಲಲಿಲ್ಲ. ಬದಲಿಗೆ ಪ್ರಾಣಭಯದಲ್ಲಿದ್ದವಳಂತೆ ಓಡಲು ಶುರು ಮಾಡಿದಳು. ಅಮಿತ್ತಿಗೆ ಈಗ ಅನುಮಾನ ಬಲವಾಯಿತು. ಅವನು ಕ್ಷಣವೂ ತಡಮಾಡದೆ ರಭಸವಾಗಿ ಓಡಿಹೋಗಿ ಅವಳ ದಾರಿಗೆ ಅಡ್ಡಲಾಗಿ ನಿಂತುಬಿಟ್ಟನು. ದಯವಿಟ್ಟು ನಿಲ್ಲಿ, ನಾನು ಕೆಟ್ಟವನಲ್ಲ, ನನ್ನಿಂದ ನಿಮಗೆ ಯಾವುದೇ ತೊಂದರೆಯಾಗುವುದಿಲ್ಲ. ಒಬ್ಬರೇ ಇಲ್ಲೇನು ಮಾಡುತ್ತಿದ್ದೀರಿ, ಯಾಕೆ ಹೀಗೆ ಓಡುತ್ತಿದ್ದೀರಿ ಎಂದು ಕೇಳಿದನು. ಆ ಹುಡುಗಿ ಅಮಿತ್ ಮುಖವನ್ನು ನೋಡದೆ, ನನ್ನ ದಾರಿಗೆ ಅಡ್ಡ ಬರಬೇಡಿ, ದಯವಿಟ್ಟು ನನ್ನ ಪಾಡಿಗೆ ನನ್ನನ್ನು ಬಿಟ್ಟುಬಿಡಿ, ನನಗೇನಾದರೆ ನಿಮಗೇನು ಎಂದು ಕೋಪದಲ್ಲಿ ಕಿರುಚಿದಳು. ಅಮಿತ್ ಸ್ವಲ್ಪವೂ ವಿಚಲಿತನಾಗದೆ ಶಾಂತವಾಗಿ ಉತ್ತರಿಸಿದನು. ನೋಡಿ ಮೇಡಂ, ಇದು ಸುರಕ್ಷಿತವಾದ ಜಾಗ ಅಲ್ಲ. ಈ ಜಾಗದಲ್ಲಿ ಕಳ್ಳಕಾಕರ ಹಾವಳಿ ಜಾಸ್ತಿ ಇದೆ. ನೀವು ಎಲ್ಲಿಗೆ ಹೋಗಬೇಕು ಹೇಳಿ, ನಾನು ಬಿಡುತ್ತೇನೆ ಎಂದು ಹೇಳಿದನು. ಆಗ ಅವಳು ಅಮಿತ್ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದಳು. ಆ ಕಣ್ಣುಗಳಲ್ಲಿ ಸೋತು ಹೋದ ಜೀವದ ಹತಾಶೆ ಎದ್ದು ಕಾಣುತ್ತಿತ್ತು. ನನಗೆ ಹೋಗಲು ಯಾವ ಮನೆಯೂ ಇಲ್ಲ, ತಲೆ ಮರೆಸಿಕೊಳ್ಳಲು ಯಾವ ಜಾಗವೂ ಇಲ್ಲ. ಇಲ್ಲಿ ಹತ್ತಿರದಲ್ಲೇ ರೈಲ್ವೆ ಹಳಿ ಇದೆ. ನಾನು ಅಲ್ಲಿಗೆ ಹೋಗುತ್ತಿದ್ದೇನೆ. ನನ್ನ ಈ ಹಾಳು ಬದುಕನ್ನು ಇಂದೇ ಮುಗಿಸಿಕೊಳ್ಳಲು ನಿರ್ಧರಿಸಿದ್ದೇನೆ ಎಂದು ನೇರವಾಗಿ ಹೇಳಿದಳು.
ಆ ಮಾತನ್ನು ಕೇಳುತ್ತಿದ್ದಂತೆ ಅಮಿತ್ತುಗೆ ಸುನಾಮಿ ಬಂದಂತಾಯಿತು. ಇನ್ನೂ ಅರಳದ ಹೂವಿನಂತಿರುವ ಹುಡುಗಿ ನಾನು ಸಾಯಲು ಹೋಗುತ್ತಿದ್ದೇನೆ ಎಂದು ಹೇಳಿದಾಗ ಒಂದು ಕ್ಷಣ ಅವನ ಬಾಯಿಯಲ್ಲಿ ಪದಗಳೇ ಬರಲಿಲ್ಲ. ಅಮಿತ್ ತತ್ತರಿಸಿ ಹೋದನು. ಏನು, ನೀವೇಕೆ ಹೀಗೆ ಮಾತಾಡ್ತಿದ್ದೀರಿ? ಪ್ರಾಣ ಕಳೆದುಕೊಳ್ಳುವಂತಹ ಕಷ್ಟವೇನಿದೆ ನಿಮಗೆ? ಈ ಪ್ರಪಂಚದಲ್ಲಿ ಪ್ರತಿಯೊಂದು ಸಮಸ್ಯೆಗೂ ಒಂದು ಪರಿಹಾರ ಇದ್ದೇ ಇರುತ್ತದೆ. ದಯವಿಟ್ಟು ಹುಚ್ಚು ಸಾಹಸ ಮಾಡಬೇಡಿ ಎಂದು ಸಮಾಧಾನ ಮಾಡಲು ಪ್ರಯತ್ನಿಸಿದನು. ಅಮಿತ್ ಸಮಾಧಾನ ಮಾಡಲು ಪ್ರಯತ್ನಿಸುತ್ತಿರುವಾಗ ದೂರದಿಂದ ರೈಲಿನ ಸೈರನ್ ಸದ್ದು ಅವಳ ಕಿವಿಗೆ ಅಪ್ಪಳಿಸಿತು. ಆ ಶಬ್ದ ಕಿವಿಗೆ ಬಿದ್ದ ತಕ್ಷಣ ಆ ಹುಡುಗಿಯ ಮುಖದಲ್ಲಿ ಸಾವನ್ನು ಅಪ್ಪಿಕೊಳ್ಳುವ ಹುಚ್ಚು ಹಠ ಮೂಡಿತು. ಅವಳು ಅಮಿತ್ನನ್ನು ಬಲವಾಗಿ ತಳ್ಳಿ ರೈಲ್ವೆ ಹಳಿಯ ಕಡೆಗೆ ವೇಗವಾಗಿ ಓಡಿದಳು. ಮೇಡಂ, ನಿಲ್ಲಿ ನಿಲ್ಲಿ ಎಂದು ಅಮಿತ್ ಕಿರುಚುತ್ತಿದ್ದರೂ ಅವಳು ಕೇಳುವ ಸ್ಥಿತಿಯಲ್ಲಿರಲಿಲ್ಲ. ಅಮಿತ್ ಒಂದು ಕ್ಷಣವೂ ತಡಮಾಡದೆ ಕಲ್ಲು ಮುಳ್ಳುಗಳನ್ನು ಲೆಕ್ಕಿಸದೆ ಅವಳ ಹಿಂದೆಯೇ ಓಡಿದನು. ಅವಳು ಅವಸರದಿಂದ ಓಡಿಬಂದು ಹಳಿಯ ಮೇಲೆ ನಿಂತುಕೊಂಡಳು. ಇನ್ನೇನು ಕೆಲವೇ ಸೆಕೆಂಡುಗಳಲ್ಲಿ ಆ ರೈಲು ಅವಳನ್ನು ಅಪ್ಪಳಿಸಲಿದೆ ಎನ್ನುವಾಗ ಅಮಿತ್ ಅವಳ ಸೊಂಟವನ್ನು ಬಳಸಿ ಹಳಿಯಿಂದ ಆಚೆಗೆ ಎಳೆದನು. ಇಬ್ಬರೂ ಉರುಳಿಕೊಂಡು ಪಕ್ಕದ ಜಲ್ಲಿಕಲ್ಲುಗಳ ರಾಶಿಯ ಮೇಲೆ ಬಿದ್ದರು. ಮರುಕ್ಷಣವೇ ಆ ಗೂಡ್ಸ್ ರೈಲು ಗಾಳಿಯನ್ನು ಸೀಳಿಕೊಂಡು ರಭಸವಾಗಿ ಹಾದುಹೋಯಿತು. ಕೇವಲ ಒಂದು ಸೆಕೆಂಡ್ ತಡವಾಗಿದ್ದರೂ ಆ ಹುಡುಗಿಯ ದೇಹ ನುಚ್ಚುನೂರಾಗಿ ಹೋಗುತ್ತಿತ್ತು. ಜಲ್ಲಿ ಕಲ್ಲುಗಳ ಮೇಲೆ ಬಿದ್ದ ರಭಸಕ್ಕೆ ಆಕೆ ಅಮಿತ್ನ ಎದೆಯ ಮೇಲೆ ಬಿದ್ದಿದ್ದಳು. ಮರುಕ್ಷಣವೇ ಎಚ್ಚೆತ್ತುಕೊಂಡು ಹುಚ್ಚಿಯಂತೆ ವರ್ತಿಸಲು ಶುರುಮಾಡಿದಳು. ತನ್ನ ಕೈಗಳಿಂದ ಅಮಿತ್ನ ಎದೆಗೆ ಬಲವಾಗಿ ಬಡಿಯುತ್ತಾ, ಯಾಕೆ ನನ್ನನ್ನು ಉಳಿಸಿದೆ? ನಾನು ಸಾಯಬೇಕಿತ್ತು. ಈ ಹಾಳು ಸಮಾಜ ನನ್ನನ್ನು ಬದುಕಲು ಬಿಡುವುದಿಲ್ಲ. ನೀನ್ಯಾಕೆ ನನ್ನ ದಾರಿಗೆ ಅಡ್ಡ ಬಂದೆ ಎಂದು ಗೋಳಾಡುತ್ತಾ ಅಮಿತ್ನ ಶರ್ಟ್ ಪಟ್ಟಿಯನ್ನು ಹಿಡಿದು ಜೋರಾಗಿ ಜಗ್ಗಾಡಿಸಿದಳು. ಅಮಿತ್ ಅವಳ ಕೈಗಳನ್ನು ಗಟ್ಟಿಯಾಗಿ ಹಿಡಿದು ತಡೆದನು. ಮೇಡಂ, ದಯವಿಟ್ಟು ಶಾಂತವಾಗಿರಿ. ಸಾವು ಎಲ್ಲದಕ್ಕೂ ಪರಿಹಾರವಲ್ಲ. ಇವತ್ತು ದೇವರು ನಿಮ್ಮನ್ನು ಉಳಿಸಿದ್ದಾನೆ ಅಂದರೆ ಖಂಡಿತವಾಗಿಯೂ ಏನೋ ಬಲವಾದ ಕಾರಣ ಇದ್ದೇ ಇರುತ್ತದೆ ಎಂದು ಅವಳ ಕಣ್ಣೀರು ಒರೆಸಲು ಪ್ರಯತ್ನಿಸಿದನು. ಸುಮಾರು ಅರ್ಧ ಗಂಟೆಗಳ ಕಾಲ ಅಮಿತ್ ಅವಳನ್ನು ಸಮಾಧಾನಪಡಿಸಿದನು. ಮಾತಿನ ನಡುವೆ ತಿಳಿಯಿತು ಅವಳ ಹೆಸರು ಪೂಜಾ ಎಂದು. ಮನೆಯಲ್ಲಿ ಆಕೆಯ ಓದನ್ನು ನಿಲ್ಲಿಸಿ ಬಲವಂತದ ಮದುವೆ ಮಾಡಲು ತಯಾರಿ ನಡೆಸುತ್ತಿದ್ದರು. ನನಗೆ ಈಗಲೇ ಮದುವೆ ಬೇಡ, ನಾನು ಓದಬೇಕು ಎಂದು ಆಕೆ ಎಷ್ಟೇ ಹೇಳಿದರು ಅವಳ ತಂದೆ ತಾಯಿ ಆಕೆಯ ಮಾತನ್ನು ಕೇಳಿರಲಿಲ್ಲ. ನಾನು ಚೆನ್ನಾಗಿ ಓದಿ ಏನಾದರೂ ಸಾಧಿಸಬೇಕು ಎಂದು ಕನಸನ್ನು ಹೊತ್ತಿದ್ದ ಪೂಜಾ ಬಲವಂತದ ಮದುವೆ, ಅರ್ಧಕ್ಕೆ ನಿಂತ ಓದು, ನುಚ್ಚು ನೂರಾದ ಕನಸುಗಳನ್ನು ಭರಿಸಲಾಗದೆ ಸಾಯಲು ನಿರ್ಧರಿಸಿದ್ದಳು. ಅವಳ ಕಣ್ಣೀರಿನ ಕತೆ ಕೇಳಿ ಅಮಿತ್ಗೆ ಕರುಳು ಹಿಂಡಿದಂತಾಯಿತು. ಅವಳ ಮೇಲೆ ಅವನಿಗೆ ಅಪಾರವಾದ ಕರುಣೆ ಉಕ್ಕಿ ಬಂತು. ಸ್ವಲ್ಪ ಹೊತ್ತಿನ ನಂತರ ಅಮಿತ್ ಮೃದುವಾಗಿ ಹೇಳಿದನು, ನೋಡು ಪೂಜಾ, ನನಗಂತೂ ಈ ಊರಲ್ಲಿ ಯಾರೂ ಇಲ್ಲ. ನಾನೊಬ್ಬ ಸಾಮಾನ್ಯ ನೌಕರ ಒಂದು ಚಿಕ್ಕ ಬಾಡಿಗೆ ಮನೆಯಲ್ಲಿದ್ದೀನಿ. ನಿನಗೆ ಅಭ್ಯಂತರವಿಲ್ಲದಿದ್ದರೆ ಇವತ್ತು ರಾತ್ರಿ ನನ್ನ ಮನೆಗೆ ಬರಬಹುದು. ನಾಳೆ ಬೆಳಿಗ್ಗೆ ನಿನಗೆ ಎಲ್ಲಿಗೆ ಹೋಗಬೇಕು ಅನ್ನಿಸುತ್ತದೋ ಅಲ್ಲಿಗೆ ಹೋಗಬಹುದು, ನಾನು ತಡೆಯಲ್ಲ ಎಂದನು. ಪೂಜಾಗೆ ಅಮಿತ್ ಮಾತಿನಲ್ಲಿ ಯಾವುದೇ ಕೆಟ್ಟ ಉದ್ದೇಶ ಕಾಣಲಿಲ್ಲ. ಬದಲಿಗೆ ಒಬ್ಬ ಅಣ್ಣನ ಪ್ರೀತಿ ಮತ್ತು ಕಾಳಜಿ ಕಾಣಿಸಿತು. ಅವಳು ಅನಿವಾರ್ಯವಾಗಿ ಒಪ್ಪಿ ತಲೆ ಅಲ್ಲಾಡಿಸಿದಳು. ಅಮಿತ್ ಅವಳನ್ನು ತನ್ನ ಬೈಕ್ ಮೇಲೆ ಕೂರಿಸಿಕೊಂಡು ಆ ರಾತ್ರಿಯ ಕತ್ತಲಲ್ಲಿ ತನ್ನ ಮನೆಗೆ ಕರೆದುಕೊಂಡು ಹೋದನು. ಅದೊಂದು 10ಕ್ಕೆ 10 ಅಳತೆಯ ಪುಟ್ಟ ಬಾಡಿಗೆ ಗೂಡು.
ಮೂಲೆಯಲ್ಲಿ ಒಂದು ಹಳೆಯ ಸೀಮೆಎಣ್ಣೆ ಸ್ಟವ್, 4 ಪಾತ್ರೆಗಳು ಮತ್ತು ಒಂದು ಮಂಚ ಬಿಟ್ಟರೆ ಅಲ್ಲಿ ಬೇರೇನೂ ಇರಲಿಲ್ಲ. ಅಮಿತ್ ಮನೆಯೊಳಗೆ ಹೋಗಿ ಅವಳಿಗೆ ಕುಡಿಯಲು ನೀರು ಕೊಟ್ಟು ತಾನು ಬೆಳಿಗ್ಗೆ ಮಾಡಿದ್ದ ರೊಟ್ಟಿಯನ್ನು ಅವಳ ಮುಂದಿಟ್ಟನು. ನಾನು ಮಾಡಿದ ಅಡುಗೆಯಲ್ಲಿ ಉಳಿದಿರುವುದು ಇಷ್ಟೇ, ದಯವಿಟ್ಟು ತಿನ್ನಿ ಎಂದು ಸಂಕೋಚದಿಂದ ಹೇಳಿದನು. ಪೂಜಾ ಹಸಿವಿನಿಂದ ಕಂಗಾಲಾಗಿದ್ದಳು. ಅವಳು ಆ ರೊಟ್ಟಿಯಲ್ಲಿ ಅಮಿತ್ಗೂ ಭಾಗ ಮಾಡಿಕೊಟ್ಟು ಅಮೃತದಂತೆ ತಿಂದಳು. ಊಟವಾದ ಮೇಲೆ ಅಮಿತ್, ನೀನು ಆ ಮಂಚದ ಮೇಲೆ ಮಲಗಿಕೋ, ನಾನು ಇಲ್ಲೇ ಕೆಳಗೆ ಮಲಗುತ್ತೇನೆ ಅಂತೇಳಿ ಒಂದು ಚಾಪೆಯನ್ನು ನೆಲದ ಮೇಲೆ ಹಾಸಿಕೊಂಡು ಮಲಗಿದನು. ಇಡೀ ರಾತ್ರಿ ಪೂಜಾ ನಿದ್ದೆ ಮಾಡದೆ ಅವನನ್ನು ಗಮನಿಸುತ್ತಲೇ ಇದ್ದಳು. ಆದರೆ ಅಮಿತ್ ಪೂಜಾ ಕಡೆ ತಿರುಗಿಯೂ ನೋಡಲಿಲ್ಲ. ಅವನ ಆ ನಿರ್ಮಲ ಮನಸ್ಸನ್ನು ಕಂಡ ಪೂಜಾಳಿಗೆ ಈ ಪ್ರಪಂಚದಲ್ಲಿ ಮನುಷ್ಯತ್ವ ಸತ್ತಿಲ್ಲ, ಹೆಣ್ಣನ್ನು ಗೌರವಿಸುವವರು ಇದ್ದಾರೆ ಎಂದು ಅನ್ನಿಸಿತು. ಬೆಳಗಿನ ಕಿರಣಗಳು ಕಿಟಕಿಯಿಂದ ಬೀಳುತ್ತಿದ್ದಂತೆ ಅಮಿತ್ ಎದ್ದು ನೋಡಿದಾಗ ಮನೆಯಲ್ಲಿ ಒಂದು ಅನಿರೀಕ್ಷಿತ ದೃಶ್ಯ ಕಾದಿತ್ತು. ಪೂಜಾ ಅವನಿಗಿಂತ ಮುಂಚೆಯೇ ಎದ್ದು ಸ್ನಾನ ಮಾಡಿ ಆ ಗಲೀಜಾಗಿದ್ದ ಮನೆಯನ್ನು ಗುಡಿಸಿ ಸುಂದರವಾಗಿ ರಂಗೋಲಿ ಹಾಕಿ ಸ್ವಚ್ಛ ಮಾಡಿದ್ದಳು. ಸ್ಟವ್ ಮೇಲೆ ಬಿಸಿ ಬಿಸಿ ಚಹಾ ಕುದಿಯುತ್ತಿತ್ತು. ಅದರ ಪರಿಮಳ ಕೋಣೆಯ ತುಂಬಾ ಹರಡಿತ್ತು. ಅಮಿತ್ತಿಗೆ ತನ್ನ ಕಣ್ಣುಗಳನ್ನೇ ನಂಬಲು ಆಗಲಿಲ್ಲ. ಇಷ್ಟು ವರ್ಷಗಳ ಒಂಟಿ ಜೀವನದಲ್ಲಿ ತನಗಾಗಿ ಯಾರೋ ಚಹಾ ಮಾಡಿಟ್ಟಿದ್ದಾರೆ ಎಂಬ ಭಾವನೆ ಕಂಡು ಅವನ ಕಣ್ಣಲ್ಲಿ ನೀರು ತುಂಬಿತು. ನಂತರ ಅಮಿತ್ ಕೆಲಸಕ್ಕೆ ಹೋಗುವಾಗ ತನ್ನ ಪರ್ಸ್ನಲ್ಲಿದ್ದ 100 ರೂಪಾಯಿಯನ್ನು ಪೂಜಾ ಕೈಗಿಟ್ಟನು. ನೋಡು ಪೂಜಾ, ನೀನು ಎಲ್ಲಿಗೂ ಹೋಗಬೇಡ, ನಿನಗೆ ಹೊಟ್ಟೆ ಹಸಿವಾದಾಗ ಅಡುಗೆ ಮಾಡಿಕೋ, ನಾನು ಸಂಜೆ ಬರುತ್ತೇನೆ ಅಂತೇಳಿ ಕೆಲಸಕ್ಕೆ ಹೊರಟನು. ಅಲ್ಲಿಂದ ಅವರ ಬದುಕಿನಲ್ಲಿ ಒಂದು ಹೊಸ ಅಧ್ಯಾಯವೇ ತೆರೆದುಕೊಂಡಿತು. ಅಮಿತ್ ಮತ್ತು ಪೂಜಾ ಆ ಪುಟ್ಟ ಕೋಣೆಯಲ್ಲಿ ಒಟ್ಟಿಗೆ ವಾಸಿಸಲು ಶುರು ಮಾಡಿದರು. ಸಮಾಜ ಏನೇ ಅಂದುಕೊಳ್ಳಲಿ, ಆದರೆ ಆ 4 ಗೋಡೆಗಳ ಮಧ್ಯೆ ಇದ್ದದ್ದು ಕೇವಲ ಒಂದು ಪವಿತ್ರವಾದ ಸ್ನೇಹ ಮತ್ತು ಗೌರವ ಮಾತ್ರ. ಅಮಿತ್ ಅವಳನ್ನು ಕೇವಲ ಒಬ್ಬ ಗೆಳತಿಯಂತೆ ಅಲ್ಲದೆ ತನ್ನ ಸ್ವಂತ ತಂಗಿಯಂತೆ ಪೋಷಿಸಿದನು. ಪೂಜಾಗೆ ಓದುವ ಆಸೆ ಇದೆ ಎಂದು ತಿಳಿದಾಗ ಅಮಿತ್ ಸುಮ್ಮನಾಗಲಿಲ್ಲ. ತಾನು ಫ್ಯಾಕ್ಟರಿಯಲ್ಲಿ ಓವರ್ ಟೈಮ್ ಕೆಲಸ ಮಾಡಿ ಆ ಹಣದಲ್ಲಿ ಅವಳನ್ನು ಕಾಲೇಜಿಗೆ ಸೇರಿಸಿದನು. ತಾನು ಒಂದು ಹೊತ್ತು ಉಪವಾಸವಿದ್ದರೂ ಸರಿ, ಹಳೆಯ ಬಟ್ಟೆಯನ್ನೇ ಹಾಕಿಕೊಂಡರೂ ಸರಿ, ಪೂಜಾಳ ವಿದ್ಯಾಭ್ಯಾಸಕ್ಕೆ ಎಳ್ಳಷ್ಟೂ ತೊಂದರೆ ಆಗದಂತೆ ನೋಡಿಕೊಂಡನು. ಪೂಜಾ ಕೂಡ ಅಷ್ಟೇ ಆತನ ತ್ಯಾಗಕ್ಕೆ ಬೆಲೆ ಕೊಟ್ಟು ಕಾಲೇಜಿನಿಂದ ಬಂದ ಮೇಲೆ ಅಮಿತ್ಗೆ ಅಡುಗೆ ಮಾಡಿ ರಾತ್ರಿ ದೀಪದ ಬೆಳಕಿನಲ್ಲಿ ಓದುತ್ತಿದ್ದಳು. ಬದುಕು ಕಷ್ಟದಲ್ಲಿದ್ದರೂ ಅಲ್ಲಿ ನೆಮ್ಮದಿ ಇತ್ತು. ಒಬ್ಬರಿಗೊಬ್ಬರು ಬದುಕುವ ಆಸರೆಯಾಗಿ ಜೀವನವನ್ನು ಸಾಗಿಸುತ್ತಿದ್ದರು. ಆದರೆ ಆ ಸಂತೋಷದ ದಿನಗಳು ಹೆಚ್ಚು ಕಾಲ ಉಳಿಯಲಿಲ್ಲ. ಸುಮಾರು 6 ತಿಂಗಳು ಕಳೆದ ನಂತರ ಒಂದು ದಿನ ರಾತ್ರಿ ಅವರ ಮನೆಯ ಬಾಗಿಲು ಬಡಿದ ಶಬ್ದವಾಯಿತು. ಅಮಿತ್ ಗಾಬರಿಯಿಂದ ಬಾಗಿಲು ತೆಗೆಯುತ್ತಿದ್ದಂತೆಯೇ ಎದುರಿಗೆ ಪೂಜಾಳ ತಂದೆ, ಸಂಬಂಧಿಕರು ಮತ್ತು ಪೊಲೀಸರ ದಂಡೇ ನಿಂತಿತ್ತು. ಪೂಜಾ ತಂದೆ ರೋಷದಿಂದ ಒಳಗೆ ನುಗ್ಗಿ ಪೂಜಾ ಭುಜ ಹಿಡಿದು ಜಗ್ಗಾಡುತ್ತಾ, ಈ ಭಿಕಾರಿ ಜೊತೆ ಓಡಿಬಂದು ಸಂಸಾರ ಮಾಡ್ತಿದ್ದೀಯಾ? ನಮ್ಮ ಕುಟುಂಬದ ಮರ್ಯಾದೆಯನ್ನು ಬೀದಿಯಲ್ಲಿ ಹರಾಜು ಹಾಕಿದ್ಯಲ್ಲ ಎಂದು ಅಸಹ್ಯವಾಗಿ ಬೈದರು. ಇದನ್ನು ಸಹಿಸಲಾಗದೆ ಅಮಿತ್ ಅಡ್ಡ ಬಂದು, ಸರ್, ದಯವಿಟ್ಟು ತಪ್ಪು ತಿಳಿಬೇಡಿ, ಅವಳು ನನಗೆ ತಂಗಿಯ ಸಮಾನ, ನಾನು ಅವಳನ್ನು ರಕ್ಷಣೆ ಮಾಡುತ್ತಿದ್ದೇನೆ ಅಷ್ಟೇ ಎಂದು ಹೇಳಿದನು. ಆದರೆ ಇನ್ಸ್ಪೆಕ್ಟರ್ ಅಮಿತ್ನ ಕೆನ್ನೆಗೆ ಬಲವಾಗಿ ಹೊಡೆದು, ಒಬ್ಬ ಅಪ್ರಾಪ್ತ ಹುಡುಗಿಯನ್ನು ಬಲವಂತವಾಗಿ ಕೂಡಿ ಹಾಕಿಕೊಂಡಿದ್ದೀಯಾ?
ನಿನ್ನ ಮೇಲೆ ಕಿಡ್ನ್ಯಾಪ್ ಕೇಸ್ ಹಾಕಿ ಜೈಲಿಗೆ ಹಾಕುತ್ತೇನೆ ಎಂದು ಗುಡುಗಿದರು. ಪೂಜಾ ಅಳುತ್ತಾ ಬೇಡಿಕೊಂಡಳು, ಇಲ್ಲ ಅಪ್ಪ, ಇವರು ನನ್ನನ್ನ ಮುಟ್ಟಿಲ್ಲ, ಇವರಿಂದಲೇ ಇವತ್ತು ನಾನು ಬದುಕಿರುವುದು ಎಂದು ಎಷ್ಟೇ ಹೇಳಿದರೂ ಆ ಕಲ್ಲು ಹೃದಯಗಳಿಗೆ ತಾಕಲಿಲ್ಲ. ಪೊಲೀಸರು ಅಮಿತ್ನ ಕೈಗೆ ಕೋಳ ತೊಡಿಸಲು ಮುಂದಾದರು. ಆಗ ಪೂಜಾ ಅಡ್ಡ ಬಂದು ನಿಂತಳು. ನಾನು ನಿಮ್ಮ ಜೊತೆ ಬರ್ತೀನಿ, ದಯವಿಟ್ಟು ಇವರನ್ನು ಏನೂ ಮಾಡಬೇಡಿ, ಇವರನ್ನು ಬಿಟ್ಟು ಬಿಡಿ ಎಂದು ಅಂಗಲಾಚಿದಳು. ಅಮಿತ್ನನ್ನು ಜೈಲುಪಾಲು ಮಾಡಬಾರದು ಎಂಬ ಒಂದೇ ಕಾರಣಕ್ಕೆ ಪೂಜಾ ಅನಿವಾರ್ಯವಾಗಿ ಅವರ ಜೊತೆ ಹೋಗಲು ಒಪ್ಪಿದಳು. ಹೊಸ್ತಿಲು ದಾಟುವಾಗ ಅವಳು ಅಮಿತ್ನ ಕಡೆ ತಿರುಗಿ, ಅಮಿತ್, ನಿಮ್ಮ ಋಣವನ್ನು ನಾನು ಸಾಯುವವರೆಗೂ ತೀರಿಸಲು ಆಗುವುದಿಲ್ಲ. ಆದರೆ ನಾನು ಮತ್ತೆ ಬರುತ್ತೇನೆ, ದಯವಿಟ್ಟು ನನಗಾಗಿ ಕಾಯುತ್ತೀರಿ ಎಂದು ಮಾತುಕೊಟ್ಟು ಅಳುತ್ತಾ ಹೋದಳು. ಪೂಜಾ ಹೋದ ಮೇಲೆ ಅಮಿತ್ ಮತ್ತೆ ಆ ಒಂಟಿತನಕ್ಕೆ ಜಾರಿದನು. ಅವಳ ನಗು ತುಂಬಿದ್ದ ಆ ಪುಟ್ಟ ಕೋಣೆ ಈಗ ಅವನ ಪಾಲಿಗೆ ಸ್ಮಶಾನದಂತೆ ಭಾಸವಾಗುತ್ತಿತ್ತು. ಅವಳು ಓದುತ್ತಿದ್ದ ಪುಸ್ತಕಗಳು, ಆಕೆಯ ಬಟ್ಟೆಗಳು, ಪ್ರತಿಯೊಂದು ವಸ್ತುಗಳು ಅವನಿಗೆ ಅವಳ ನೆನಪನ್ನು ತರುತ್ತಿದ್ದವು. ಅಮಿತ್ ಆಕೆಯ ನೆನಪಿನಲ್ಲಿ ಊಟ ಬಿಟ್ಟನು, ನಿದ್ದೆ ಮರೆತನು. ಅವನ ಈ ಸ್ಥಿತಿಯನ್ನು ನೋಡಿ ಫ್ಯಾಕ್ಟರಿಯ ಸಹೋದ್ಯೋಗಿಗಳು ಮರುಕಪಡುವ ಬದಲು ನಗಾಡುತ್ತಿದ್ದರು. ಹುಡುಗಿ ಕೈಕೊಟ್ಟ ಮೇಲೆ ದೇವದಾಸ್ ಆಗಿಬಿಟ್ಟಿದ್ದಾನೆ ಎಂದು ಕೆಟ್ಟದಾಗಿ ಮಾತನಾಡುತ್ತಿದ್ದರು. ಆದರೆ ಅಮಿತ್ ಸಮಾಜದ ಈ ಎಲ್ಲ ಅವಮಾನಗಳನ್ನು, ಚುಚ್ಚು ಮಾತುಗಳನ್ನು ಮೌನವಾಗಿಯೇ ನುಂಗಿಕೊಳ್ಳುತ್ತಿದ್ದನು. ಕೆಲವು ದಿನಗಳು ಕಳೆದ ನಂತರ ಗಾಯದ ಮೇಲೆ ಬರೆ ಎಳೆದಂತೆ ಫ್ಯಾಕ್ಟರಿಗೆ ನಷ್ಟವಾಗುತ್ತಿದೆ ಎಂಬ ಕಾರಣಕ್ಕೆ ಹತ್ತಾರು ಜನರನ್ನು ಕೆಲಸದಿಂದ ತೆಗೆದುಹಾಕಲಾಯಿತು. ಅದರಲ್ಲಿ ಅಮಿತ್ ಕೂಡ ಇದ್ದನು. ಈಗ ಅವನ ಬಳಿ ಕೆಲಸವಿಲ್ಲದೆ ದಾರಿ ಕಾಣದಾಯಿತು. ಅನಿವಾರ್ಯವಾಗಿ ಆ ಬಾಡಿಗೆ ಮನೆಯನ್ನು ಖಾಲಿ ಮಾಡಿ ಬೀದಿಗೆ ಬರುವ ಪರಿಸ್ಥಿತಿ ಎದುರಾಯಿತು. ಕೊನೆಗೆ ಏನು ಮಾಡಲಾಗದೆ ತನ್ನ ಹಳ್ಳಿಗೆ ಮರಳಿದನು. ಆದರೆ ಅಲ್ಲೂ ಅವನಿಗೆ ನೆಮ್ಮದಿ ಸಿಗಲಿಲ್ಲ. ಪಟ್ಟಣಕ್ಕೆ ಹೋಗಿ ಹಾಳಾಗಿ ಬಂದಿದ್ದಾನೆ ಎಂದು ಊರಿನವರು ಕೂಡ ಆಡಿಕೊಳ್ಳಲು ಶುರು ಮಾಡಿದರು. ಅವನ ಅಪ್ಪ ಅಮ್ಮನಿಗೆ ತಮ್ಮ ಮಗನ ಪರಿಸ್ಥಿತಿಯನ್ನು ನೋಡಲಾಗದೆ ಸಮಾಧಾನ ಮಾಡುವುದೇ ಅವರ ಕಾಯಕವಾಯಿತು. ಈ ನರಕಯಾತನೆಯಲ್ಲಿ 3 ವರ್ಷಗಳು ಕಳೆದು ಹೋದವು. ಬದುಕುವ ಛಲ ಬಿಡಬಾರದು ಎಂದು ನಿರ್ಧರಿಸಿ ಅಮಿತ್ ಮತ್ತೆ ಪಟ್ಟಣಕ್ಕೆ ಬಂದನು. ಮೈಮೇಲೆ ಅದೇ ಹಳೆಯ ಬಟ್ಟೆ, ಕಾಲಲ್ಲಿ ಹರಿದ ಶೂಗಳು, ಮುಖದ ಮೇಲೆ ಬಡತನದ ಗೆರೆಗಳು ಎದ್ದು ಕಾಣುತ್ತಿದ್ದವು. ಹೊಟ್ಟೆ ಪಾಡಿಗಾಗಿ ಚಿಕ್ಕಪುಟ್ಟ ಕೆಲಸಕ್ಕೆ ಅಲೆದಾಡಿದನು. ಕೊನೆಗೆ ಪತ್ರಿಕೆಯಲ್ಲಿ ಜಾಹೀರಾತು ನೋಡಿ ಒಂದು ದೊಡ್ಡ ಮಲ್ಟಿನ್ಯಾಷನಲ್ ಕಂಪನಿಯಲ್ಲಿ ಕೆಲಸಕ್ಕೆ ಇಂಟರ್ವ್ಯೂ ಇದೆ ಎಂದು ತಿಳಿದು ಅಲ್ಲಿಗೆ ಹೋದನು. ಇಂಟರ್ವ್ಯೂ ದಿನ ಆಫೀಸ್ ಹೊರಗೆ ಕುಳಿತಾಗ ಅಮಿತ್ತಿಗೆ ಸಂಕೋಚವಾಗುತ್ತಿತ್ತು. ಅವನ ಸುತ್ತಲೂ ಕೋಟ್ ಹಾಕಿಕೊಂಡ ಇಂಗ್ಲಿಷ್ ಮಾತನಾಡುವ ಸ್ಟೈಲಿಶ್ ಅಭ್ಯರ್ಥಿಗಳಿದ್ದರು. ಅವರ ಮಧ್ಯೆ ಅಮಿತ್ ತನ್ನ ಹಳೆಯ ಕಂದು ಬಣ್ಣದ ಶರ್ಟ್ ಹಾಕಿಕೊಂಡು ಸಂಕೋಚದಿಂದ ಕುಳಿತಿದ್ದನು. ಅಷ್ಟರಲ್ಲಿ ಪ್ಯೂನ್ ಬಂದು ಅಮಿತ್ ಒಳಗೆ ಬನ್ನಿ ಎಂದು ಕೂಗಿದನು. ಅಮಿತ್ ದೇವರನ್ನು ನೆನೆಸಿಕೊಂಡು ಬಾಗಿಲು ತೆರೆದು ಒಳಗೆ ಹೋದನು. ಅದೊಂದು ದೊಡ್ಡ ಎಸಿ ರೂಮ್, ಮಧ್ಯದಲ್ಲಿ ಒಂದು ಬೃಹತ್ ಟೇಬಲ್, ಅದರ ಹಿಂದೆ 3 ಜನ ಕುಳಿತಿದ್ದರು. ಮಧ್ಯದ ಬಾಸ್ ಕುರ್ಚಿಯಲ್ಲಿ ಒಬ್ಬ ಮೇಡಂ ಕುಳಿತಿದ್ದರು. ಅವರು ಅಮಿತ್ನನ್ನು ನೋಡದೆ ತಲೆ ತಗ್ಗಿಸಿ ಫೈಲ್ ನೋಡುತ್ತಿದ್ದರು. ಅಮಿತ್ ಬಾಗಿಲ ಬಳಿ ನಿಂತು ನಡುಗುವ ಧ್ವನಿಯಲ್ಲಿ, "May I come in, madam?" ಎಂದು ಕೇಳಿದನು. ಆ ಪರಿಚಿತ ಧ್ವನಿ ಕಿವಿಗೆ ಬೀಳುತ್ತಿದ್ದಂತೆ ಬಾಸ್ ಕುರ್ಚಿಯಲ್ಲಿದ್ದ ಆ ಮಹಿಳೆ ಥಟ್ಟನೆ ತಲೆ ಎತ್ತಿ ನೋಡಿದಳು. ಅಮಿತ್ ಆ ಮಹಿಳೆಯನ್ನು ನೋಡಿದ ತಕ್ಷಣ ಆಘಾತದಿಂದ ಅವನ ಎದೆಬಡಿತವೇ ನಿಂತಂತಾಯಿತು. ಅವನ ಕೈಯಲ್ಲಿದ್ದ ಫೈಲ್ ಅವನ ಅರಿವಿಲ್ಲದೆಯೇ ನೆಲಕ್ಕೆ ಜಾರಿಬಿತ್ತು. ಅವನ ಬಾಯಿಂದ ಒಂದು ಮಾತು ಹೊರಬರದೆ ಕಣ್ಣುಗಳು ಅಚ್ಚರಿಯಿಂದ ಅಗಲವಾದವು. ಯಾಕೆಂದರೆ ಆ ಕುರ್ಚಿಯಲ್ಲಿ ಕುಳಿತಿದ್ದವಳು ಬೇರಾರೂ ಅಲ್ಲ, 3 ವರ್ಷಗಳ ಹಿಂದೆ ತಾನು ಪ್ರಾಣ ಉಳಿಸಿ ತನ್ನ ತಂಗಿಯಂತೆ ಸಾಕಿದ ಅದೇ ಪೂಜಾ. ಈಗ ಆ ಕಂಪನಿಯ HR manager ಆಗಿದ್ದಳು. ಆದರೆ ಇಂದಿನ ಪೂಜಾ ತುಂಬಾ ಬದಲಾಗಿದ್ದಳು. ಅವಳ ಮೈಮೇಲೆ ಲಕ್ಷ ಬೆಲೆ ಬಾಳುವ ಬ್ಲೇಜರ್ ಇತ್ತು, ಕಣ್ಣಿಗೆ ಸ್ಟೈಲಿಶ್ ಕನ್ನಡಕವಿತ್ತು. ಮುಖದಲ್ಲಿ ಅಂದಿನ ಮುಗ್ಧತೆಯ ಬದಲು ಈಗ ಒಂದು ಕಾರ್ಪೊರೇಟ್ ಅಧಿಕಾರ ಎದ್ದು ಕಾಣುತ್ತಿತ್ತು.
ಅಮಿತ್ನನ್ನು ಆ ಸ್ಥಿತಿಯಲ್ಲಿ ನೋಡಿದ ಪೂಜಾಳಿಗೂ ದೊಡ್ಡ ಆಘಾತವಾಯಿತು. ಅವಳ ಕೈಯಲ್ಲಿದ್ದ ಪೆನ್ನಲ್ಲೇ ನಿಂತು ಹೋಯಿತು. ಅವಳು ಅಮಿತ್ನ ಹರಿದ ಬಟ್ಟೆ, ಬಾಡಿದ ಮುಖ, ನಡುಗುತ್ತಿರುವ ಕೈಗಳನ್ನು ಕಣ್ಣಗಲಿಸಿ ನೋಡಿದಳು. ಆ ಮೌನವನ್ನು ಮುರಿಯುತ್ತಾ ಪಕ್ಕದಲ್ಲಿದ್ದ ಬೇರೆ ಆಫೀಸರ್ಗಳು, ಮಿಸ್ಟರ್, ನಿಮ್ಮ ಫೈಲ್ ಎತ್ತಿಕೊಳ್ಳಿ, ಯಾಕೆ ಹಾಗೆ ನಿಂತಿದ್ದೀರಾ, ಕುಳಿತುಕೊಳ್ಳಿ ಎಂದು ಹೇಳಿದರು. ಆದರೆ ಅಮಿತ್ತಿಗೆ ಆ ಪರಿಸ್ಥಿತಿಯನ್ನು ಎದುರಿಸುವ ಶಕ್ತಿ ಇರಲಿಲ್ಲ. ಅವನು ತಲೆ ತಗ್ಗಿಸಿ, ಕ್ಷಮಿಸಿ, ನಾನು ತಪ್ಪು ಜಾಗಕ್ಕೆ ಬಂದಿದ್ದೇನೆ ಅನಿಸುತ್ತಿದೆ, ನಾನು ಹೋಗುತ್ತೇನೆ ಅಂತೇಳಿ ಹಿಂದಿರುಗಿದನು. ಅಮಿತ್ ಹಿಂದಿರುಗುವುದನ್ನು ನೋಡಿದ ಪೂಜಾ ಥಟ್ಟನೆ ತನ್ನ ಬಾಸ್ ಕುರ್ಚಿಯಿಂದ ಎದ್ದು ನಿಂತಳು. ನಿಲ್ಲಿಸಿ ಎಂದು ಕೂಗಿದ ಆಕೆಯ ಕಂಠಕ್ಕೆ ಆ ಆಫೀಸ್ ಗೋಡೆಗಳು ನಡುಗಿದವು. ಆ ಜೋರು ಧ್ವನಿಗೆ ಇಡೀ ಕಾನ್ಫರೆನ್ಸ್ ಹಾಲ್ ಸ್ಮಶಾನದಂತೆ ನಿಶ್ಶಬ್ದವಾಯಿತು. ಪಕ್ಕದಲ್ಲಿದ್ದ ಆಫೀಸರ್ಗಳು ಬೆಚ್ಚಿಬಿದ್ದರು. ಪೂಜಾ ವೇಗವಾಗಿ ನಡೆದು ಬಂದು ಅಮಿತ್ನ ಎದುರು ನಿಂತಳು. ಆಕೆಯ ಕಣ್ಣಲ್ಲಿ ನೀರು ಜಲಾಶಯದಂತೆ ಹರಿಯುತ್ತಿತ್ತು. ಪೂಜಾ ಅಮಿತ್ನ ಎರಡು ಕೈಗಳನ್ನು ತನ್ನ ಕೈಗಳಲ್ಲಿ ಹಿಡಿದುಕೊಂಡಳು. ಅಮಿತ್, ಇಷ್ಟು ದಿನ ನೀವು ಎಲ್ಲಿಗೆ ಹೋಗಿದ್ರಿ? ನಾನು ನಿಮ್ಮನ್ನು ಹುಡುಕದ ಜಾಗವಿಲ್ಲ, ನೆನೆಸಿಕೊಳ್ಳದ ದಿನವಿಲ್ಲ. ಫೋನ್ ಮಾಡೋಣ ಅಂದರೆ ನಿಮ್ಮ ಬಳಿ ಫೋನ್ ಇಲ್ಲ. ಆ ಹಳೆಯ ಮನೆಗೆ ಹೋಗಿ ನೋಡಿದರೆ ನೀವು ಖಾಲಿ ಮಾಡಿಕೊಂಡು ಹೊರಟು ಹೋಗಿದ್ದೀರಿ. ಎಲ್ಲ ಕಡೆ ನಿಮ್ಮನ್ನು ಹುಡುಕಾಡಿ ನಾನು ಬೇಸೆತ್ತು ಹೋದೆ ಎಂದು ಮಗುವಿನಂತೆ ಅತ್ತಳು. ರೂಮಿನಲ್ಲಿದ್ದ ಇತರರಿಗೆ ಇದೇನಾಗುತ್ತಿದೆ ಎಂದು ಅರ್ಥವಾಗಲಿಲ್ಲ. ಒಬ್ಬ ಆಫೀಸರ್, ಮೇಡಂ, ಇವನು ಕೇವಲ ಕೆಲಸಕ್ಕೆ ಬಂದವನು, ನೀವ್ಯಾಕೆ ಇವನ ಬಳಿ ಹೋಗಿ ಅಳುತ್ತಿದ್ದೀರಿ ಎಂದು ಕೇಳಿದನು. ಆಗ ಪೂಜಾ, ಇವರು ಯಾರು ಗೊತ್ತಾ? ಇಂದು ನಾನು ಈ ಎಕ್ಸಿಕ್ಯೂಟಿವ್ ಕುರ್ಚಿಯಲ್ಲಿ ಕುಳಿತಿದ್ದೀನಿ ಅಂದರೆ ಅದಕ್ಕೆ ಏಕೈಕ ಕಾರಣ ಇವರು. ಅಂದು ರಾತ್ರಿ ಇವರು ನನ್ನ ಪ್ರಾಣವನ್ನು ಕಾಪಾಡಲಿಲ್ಲ ಅಂದಿದ್ರೆ ಇವತ್ತು ನಾನು ಇಲ್ಲಿರುತ್ತಿರಲಿಲ್ಲ. ಇವರು ನನಗೆ ಅನ್ನ ಹಾಕಿದವರು, ನನ್ನ ಓದಿಗೆ ಹಣ ಕೊಟ್ಟವರು, ತಾನು ಉಪವಾಸವಿದ್ದು ನನ್ನನ್ನು ಪೋಷಿಸಿದವರು ಎಂದು ಕೂಗಿ ಹೇಳಿದಳು. ಪೂಜಾಳ ಆ ಮಾತುಗಳನ್ನು ಕೇಳಿ ಇಡೀ ಆಫೀಸ್ನಲ್ಲಿ ಮೌನ ಆವರಿಸಿತು. ಪೂಜಾ ಕಣ್ಣೀರು ಒರೆಸಿಕೊಳ್ಳುತ್ತಾ ಅಮಿತ್ನ ಕಡೆ ತಿರುಗಿ, ಅಮಿತ್, ಅಂದು ನೀವು ನನ್ನ ಪ್ರಾಣ ಉಳಿಸಿದ್ರಿ, ಇವತ್ತು ನಾನು ನಿಮಗೆ ಬದುಕು ಕೊಡುತ್ತೇನೆ. ಇವತ್ತೇ ಈಗಲೇ ನಾನೊಂದು ನಿರ್ಧಾರ ಮಾಡಿದ್ದೇನೆ ಅಂತೇಳಿ ಎಲ್ಲರ ಮುಂದೆಯೇ ತನ್ನ ತಂದೆಗೆ ವಿಡಿಯೋ ಕಾಲ್ ಮಾಡಿದಳು. ಅಪ್ಪ, ನಾನು ಇಷ್ಟು ದಿನ ಯಾರಿಗಾಗಿ ಕಾಯುತ್ತಿದ್ದೇನೋ ಅವರು ನನಗೆ ಈಗ ಸಿಕ್ಕಿದ್ದಾರೆ. ನಾನು ಮದುವೆಯಾದರೆ ಇವರನ್ನೇ ಆಗುವುದು, ಇಲ್ಲದಿದ್ದರೆ ಸಾಯುವವರೆಗೂ ಒಂಟಿಯಾಗಿರುತ್ತೇನೆ. ನನಗೆ ನಿಮ್ಮ ಆಸ್ತಿ ಅಂತಸ್ತು ಬೇಕಿಲ್ಲ, ನನಗೆ ಇವರೇ ಬೇಕು ಎಂದು ಖಡಕಾಗಿ ಮುಖಕ್ಕೆ ಹೊಡೆದಂತೆ ಹೇಳಿದಳು. ಆಕೆಯ ತಂದೆ ತಾಯಿಗಳಿಗೂ ತನ್ನ ಮಗಳ ನಿರ್ಧಾರ ಸರಿ ಎನಿಸಿತು. ಯಾಕಂದರೆ ಪೂಜಾ ಈಗ ಸ್ವತಂತ್ರ ಹಕ್ಕಿಯಾಗಿದ್ದಳು. ಅಮಿತ್ ಕಣ್ಣಲ್ಲಿ ನೀರು ಸುರಿಯುತ್ತಿತ್ತು. ಅವನು ನಡುಗುವ ಧ್ವನಿಯಲ್ಲಿ, ಬೇಡ ಪೂಜಾ, ನಿನ್ನ ತಂದೆಯ ಮಾತನ್ನು ಕೇಳು. ನಮ್ಮಿಬ್ಬರ ಶ್ರೀಮಂತಿಕೆಯಲ್ಲಿ ಆಕಾಶ ಭೂಮಿಯಷ್ಟೇ ಅಂತರವಿದೆ. ನಾನು ನಿನಗೆ ಸರಿಯಾದ ಜೋಡಿಯಲ್ಲ, ನನ್ನನ್ನು ಮರೆತು ಬಿಡು ಎಂದನು. ಆದರೆ ಪೂಜಾ ಕೇಳಲಿಲ್ಲ. ಶ್ರೀಮಂತಿಕೆ ಹಣದಲ್ಲಿ ಇರುವುದಿಲ್ಲ, ಗುಣದಲ್ಲಿ ಇರುತ್ತದೆ. ಅಂದು ನನ್ನ ಕಷ್ಟಕಾಲದಲ್ಲಿ ನನ್ನ ಜೊತೆ ನಿಂತಿದ್ದು ನೀವು ಅಂತೇಳಿ ಎಲ್ಲರೆದುರು ಅಮಿತ್ನನ್ನು ತಬ್ಬಿಕೊಂಡಳು. ನಂತರ ಪೂಜಾ ಅಮಿತ್ನನ್ನು ಮದುವೆಯಾದಳು. ಅಮಿತ್ಗೆ ಅದೇ ಕಂಪನಿಯಲ್ಲಿ ಗೌರವಯುತವಾದ ಕೆಲಸ ಕೊಡಿಸಿದಳು. ಇವರಿಬ್ಬರೂ ಈಗ ಗಂಡ ಹೆಂಡತಿಯಾಗಿ ಸುಖವಾಗಿ ಮತ್ತು ನೆಮ್ಮದಿಯಿಂದ ಜೀವನ ನಡೆಸುತ್ತಿದ್ದಾರೆ. ಪೂಜಾ ಆಫೀಸಿನಲ್ಲಿ ಬಾಸ್ ಆಗಿರಬಹುದು, ಆದರೆ ಮನೆಯಲ್ಲಿ ಅಮಿತ್ನ ಪ್ರೀತಿಯ ಹೆಂಡತಿಯಾಗಿರುತ್ತಾಳೆ. ಅಂದು ಆ ರಾತ್ರಿಯಲ್ಲಿ ರೈಲ್ವೆ ಹಳಿಯ ಮೇಲೆ ಹುಟ್ಟಿದ ಆ ಅನಿರೀಕ್ಷಿತ ಸಂಬಂಧ ಇಂದು ಅಮರ ಪ್ರೀತಿಯಾಗಿ ಬದಲಾಗಿದೆ. ಸ್ನೇಹಿತರೆ, ಅಮಿತ್ ಅಂದು ಪ್ರತಿಫಲ ಬಯಸದೆ ಒಂದು ಜೀವ ಉಳಿಸಿದ. ಅದಕ್ಕೆ ದೇವರು ಅವನಿಗೆ ರಾಜಯೋಗವನ್ನೇ ಕರುಣಿಸಿದ. ಕಷ್ಟದಲ್ಲಿ ಅನ್ನ ಹಾಕಿದವರನ್ನು, ಕೈ ಹಿಡಿದವರನ್ನು ಮರೆಯಬಾರದು ಎಂಬುದೇ ಈ ಕಥೆಯ ನೀತಿ. ಪೂಜಾ ಅಮಿತ್ನನ್ನು ಮದುವೆಯಾಗಲು ಬಯಸಿದ್ದು ಸರಿ ಅನಿಸಿದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಎಂದು ಕೇಳಿಕೊಳ್ಳುತ್ತಾ ವಂದನೆಗಳು.